ಈ ಒಂದು ದಿನದ ಒಂದು ವಿಶೇಷ ಏನೆಂದರೆ, ಪ್ರಾವೃಟ್ ಕಾಲೇಚ ನಭಸಿ ಕೃಷ್ಣಾಷ್ಟಮ್ಯಾ ಮಹನ್ನಿಶಿ ಉತ್ಪತ್ಸ್ಯಾಮಿ ನವಮ್ಯಾಂತು ಪ್ರಸೂತಿಂ ತ್ವಮವಾಪ್ಸ್ಯಸಿ ಎಂಬುದಾಗಿ ವಿಷ್ಣು ಪುರಾಣದಲ್ಲಿ ಆ ಭಗವಂತ ಯೋಗ ಮಾಯೆಯಾದಂತಹ ಅಮ್ಮನವರಿಗೆ ಹೇಳ್ತಾಳೆ. ನಾನು ನಂದಗೋಕುಲದಲ್ಲಿ ನೀನು ಯಶೋದೆಗೆ ಪುತ್ರಿಯಾಗಿ ಜನಿಸು, ನಾನು ವರ್ಷ ಋತುವಿನ ಆ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ದೇವಕಿ ವಸುದೇವರಿಗೆ ಪುತ್ರನಾಗಿ ಜನಿಸುತ್ತೇನೆ ಎಂಬುದಾಗಿ. ಆದ್ದರಿಂದ ಆ ಯೋಗಮಾಯೆಯು ದುರ್ಗಾ ರೂಪದಲ್ಲಿ ಅವತರಿಸುತ್ತಾಳೆ. ಆದ್ದರಿಂದ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಎಂದು ಶೃಂಗೇರಿ ಕ್ಷೇತ್ರದ ದಕ್ಷಿಣ ದಿಕ್ಕಿನಲ್ಲಿರುವಂತಹ ದುರ್ಗಾಮ್ಮನವರ ಸನ್ನಿಧಿಯಲ್ಲೂ ವಿಶೇಷವಾದ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಹಾಗೆ ಈ ಪೂಜಾ ಮಂಟಪದಲ್ಲೂ ಶ್ರೀಕೃಷ್ಣ ಪರಮಾತ್ಮನ ಪಕ್ಕದಲ್ಲಿ ಬೆಳ್ಳಿಯ ಒಂದು ದುರ್ಗಾ ಪರಮೇಶ್ವರಿಯ ವಿಗ್ರಹಕ್ಕೂ ಸಹ ವಿಶೇಷವಾದ ಪೂಜೆಯನ್ನು ನೆರವೇರಿಸಲಾಗುತ್ತದೆ.